ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ನಿನ್ನೆ ಅಷ್ಟೇ ಲೋಕಸಭಾ ಚುನಾವಣೆಯ ರಿಸಲ್ಟ್ ಬಂದಿದೆ. NDA ಮೈತ್ರಿ ಒಕ್ಕೂಟ ಏನಿದೆ ಅವರಿಗೆ 292 ಸ್ಥಾನಗಳನ್ನು ಗೆದ್ದಿದ್ದಾರೆ. ಇನ್ನು ಇಂಡಿಯಾ ಮೈತ್ರಿ ಒಕ್ಕೂಟ, ಕಾಂಗ್ರೆಸ್ ಪಕ್ಷ ಸೇರಿದಂತೆ ಇಂಡಿಯಾ ಮೈತ್ರಿ ಒಕ್ಕೂಟ ಏನಿತ್ತು ಅವರು 234 ಸ್ಥಾನಗಳನ್ನು ಗೆದ್ದಿದ್ದಾರೆ. ಇತರೆ 17 ಇದ್ದಾರೆ. ಎಲ್ರಿಗೂ ಗೊತ್ತಿರೋ ಹಾಗೆ NDA ಮೈತ್ರಿ ಒಕ್ಕೂಟ ಏನಿತ್ತು ಅವರು ಬಹುಮತವನ್ನು ಸಾಧಿಸಿದ್ದಾರೆ. ಅವರೇ ಮತ್ತೊಮ್ಮೆ ಸರ್ಕಾರವನ್ನು ರಚಿಸ್ತಾ ಇದ್ದಾರೆ. ಇದರ ನಡುವೆ ನಮ್ಮ ರಾಜ್ಯದವರಿಗೆ ಬಂದಂತಹ ಪ್ರಶ್ನೆ ಬಂದು ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಶಕ್ತಿ ಯೋಜನೆ, ಅನ್ನಭಾಗ್ಯ ಯೋಜನೆ, ಜೊತೆಗೆ ಯುವ ನಿಧಿ ಯೋಜನೆ. ಯುವ ನಿಧಿ ಯೋಜನೆ ಬಿಟ್ಟಾಕಿ ಅದೇನು ಸಂಪೂರ್ಣವಾಗಿ ಸಕ್ಸಸ್ ಆಗಿಲ್ಲ ಅನ್ನೋಂತಹ ಒಂದು ಲೆಕ್ಕಾಚಾರ ಇದೆ. ಸೊ ಈ ಒಂದು ಗ್ಯಾರಂಟಿ ಯೋಜನೆಗಳೇನಿದೆ ಅದನ್ನು ನಿಲ್ಲಿಸ್ತಾರ ಅನ್ನುವಂತಹ ಒಂದು ಪ್ರಶ್ನೆ ಇದೆ. ಯಾಕಂದರೆ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಏನು ಈ 5 ಗ್ಯಾರಂಟಿಗಳನ್ನು ಘೋಷಣೆಯನ್ನು ಮಾಡಿತ್ತು, ಆ ಗ್ಯಾರಂಟಿಗಳನ್ನು ನಂಬಿಕೊಂಡೇ ಜನರು ಓಟ್ ಹಾಕಿದ್ದಂಥದ್ದು. ಜೊತೆಗೆ ಆ ಗ್ಯಾರಂಟಿಗಳಿಂದಲೇ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದಿದೆ, ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿದೆ ಅನ್ನುವಂತಹ ಒಂದು ಮಾತಿತ್ತು. ಜೊತೆಗೆ ಮಾತಿನಂತೆ ಅವರು ಕೂಡ ಎಲ್ಲ ಗ್ಯಾರಂಟಿ ಯೋಜನೆಗಳನ್ನು ಜಾರಿಗೆ ತಂದರು. ಆಲ್ಮೋಸ್ಟ್ ಒಂದು ಗೃಹಲಕ್ಷ್ಮಿ ಯೋಜನೆ, ಗೃಹಜ್ಯೋತಿ ಯೋಜನೆ, ಉಚಿತ ಬಸ್ ಯೋಜನೆ 100% ಸಕ್ಸಸ್ ಆಯಿತು. ಬಟ್ ಗೃಹಜ್ಯೋತಿ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ಎಲ್ಲ ಆಲ್ಮೋಸ್ಟ್ 90-95% ಸಕ್ಸಸ್ ರೇಟ್ ಕೂಡ ಇದೆ. ಆದರೆ ಯುವ ನಿಧಿ ಯೋಜನೆ ಅಷ್ಟಾಗಿ ಅದು ಸಕ್ಸಸ್ ಆಗಿಲ್ಲ ಅನ್ನೋಂತಹ ಲೆಕ್ಕಾಚಾರ ಕೂಡ ಇದೆ. ಸೊ ಈ ಎಲ್ಲ ಯೋಜನೆಗಳು ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದ್ರೆ ಕಂಟಿನ್ಯೂ ಮಾಡ್ತಿದ್ರೇನೋ, ಬಟ್ ಸೋತಿರೋ ಕಾರಣಕ್ಕೆ ನಿಲ್ಲಿಸ್ತಾರ ಅನ್ನುವಂತಹ ಒಂದು ಪ್ರಶ್ನೆ, ಅನುಮಾನಗಳು ಎಲ್ಲವೂ ಕೂಡ ನಮ್ಮ ಒಂದು ರಾಜ್ಯದ ಜನತೆಗಿದೆ. ಅದೇ ಕಾರಣಕ್ಕೋಸ್ಕರ ಕಳೆದ ವಾರ, ಅಂದರೆ ಈ ಚುನಾವಣೆ ರಿಸಲ್ಟ್ ನಿನ್ನೆ ಏನು ಬಂತು ಜೂನ್ 4, ಅದಕ್ಕೆ ಒಂದು ವಾರಕ್ಕಿಂತ ಮುಂಚೆ ಎಲ್ಲ ಪ್ರವಾಸಿ ತಾಣಗಳು, ಅದರಲ್ಲೂ ದೇವಸ್ಥಾನಗಳು ಕಂಪ್ಲೀಟ್ ರಶ್ ಆಗ್ತಿತ್ತು. ಬರೀ ಹೆಣ್ಣುಮಕ್ಕಳೇ ತುಂಬಿದ್ರು. ಧರ್ಮಸ್ಥಳ, ಕುಕ್ಕೆ ಸುಬ್ರಹ್ಮಣ್ಯ ಆ ಸೈಡೆಲ್ಲ ಸಂಪೂರ್ಣವಾಗಿ ನಮ್ಮ ಹೆಣ್ಮಕ್ಳಿಂದನೇ ತುಂಬಿತ್ತು. ಯಾಕಂದರೆ ಜೂನ್ 4ರ ನಂತರ ಏನಾಗುತ್ತೋ ಏನೋ, ಸೊ ಇದನ್ನು ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಡ್ತಾರೆ ಏನೋ ಅನ್ನೋ ಕಾರಣಕ್ಕೋಸ್ಕರ ಫುಲ್ ಎಲ್ಲ ಕಡೆ ಪ್ರವಾಸವನ್ನು ಮಾಡಿಬಿಟ್ಟಿದ್ದಾರೆ ಈಗ ಒಂದು 2 ವಾರಗಳಿಂದ. ಈಗ ಅಂದ್ಕೊಂಡಂತೆ, ಅಂದರೆ ಆ ಲೆಕ್ಕಾಚಾರ ಏನಾಗುತ್ತೋ ಅಂದ್ಕೊಂಡೆಲ್ಲ ಪ್ರವಾಸ ಮಾಡಿದಿರಲ್ಲ, ಅವರ ಲೆಕ್ಕಾಚಾರದಂತೆ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದಿಲ್ಲ. ಸೊ ಇವಾಗ ಏನು ಮಾಡ್ತಾರೆ ಅನ್ನುವಂತಹ ಒಂದು ಪ್ರಶ್ನೆ ಇದೆ, ಅದ್ರ ಬಗ್ಗೆ ತಿಳಿಸ್ತೀನಿ. ಅದಕ್ಕಿಂತ ಮುಂಚೆ ನಮ್ಮ ಒಂದು ರಾಜ್ಯದಲ್ಲಿ BJPಗೆ 17 ಸ್ಥಾನಗಳು, ಕಾಂಗ್ರೆಸ್ಗೆ 9 ಸ್ಥಾನಗಳು, JDSಗೆ 2 ಸ್ಥಾನಗಳು ಬಂದಿದೆ. ಅಂದರೆ NDA ಮೈತ್ರಿ ಒಕ್ಕೂಟ ತಗೊಂಡ್ರೆ BJPಗೆ ಒಟ್ಟು 19 ಸ್ಥಾನಗಳು ದೊರೆತಿದೆ. ಯಾರ್ಯಾರು ಎಷ್ಟೆಷ್ಟು ಓಟನ್ನು ತಗೊಂಡಿದ್ದಾರೆ ನಮ್ಮ ಒಂದು ರಾಜ್ಯದ ಮಾತ್ರ ತಿಳಿಸ್ಬಿಡ್ತೀನಿ. ಮೈಸೂರು ಕೊಡಗಿನಲ್ಲಿ ಮಹಾರಾಜರಾದಂತಹ BJP ಪಕ್ಷದ ಶ್ರೀ ಯದುವೀರ್ ಅವರು 7,95,503 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದ ಎಂ ಲಕ್ಷ್ಮಣ್ ಅವರು 6,56,241 ಮತಗಳನ್ನು ತಗೊಂಡು ಸೋತಿದ್ದಾರೆ. ಚಾಮರಾಜನಗರದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ಸುನಿಲ್ ಬೋಸ್ ಅವರು 7,51,671 ಮತವನ್ನು ತಗೊಂಡು ಕಾಂಗ್ರೆಸ್ ಪಕ್ಷದ ಸುನಿಲ್ ಬೋಸ್ ಗೆದ್ದಿದ್ದಾರೆ. BJP ಪಕ್ಷದ ಎಸ್ ಬಾಲರಾಜು 5,62,965 ಓಟ್ಗಳನ್ನು ತಗೊಂಡು ಸೋತಿದ್ದಾರೆ.
ಇನ್ನು ಬೆಂಗಳೂರು ಉತ್ತರದಲ್ಲಿ BJP ಪಕ್ಷದ ಶೋಭಾ ಕರಂದ್ಲಾಜೆ ಅವರು 9,86,049 ಮತಗಳನ್ನು ತಗೊಂಡು ಗೆದ್ದಿದ್ದಾರೆ. ಕಾಂಗ್ರೆಸ್ ಪಕ್ಷದ ರಾಜೀವ್ ಗೌಡ ಅವರು 7,26,273 ಮತಗಳನ್ನು ತಗೊಂಡು ಸೋತಿದ್ದಾರೆ. ಇನ್ನು ಬೆಂಗಳೂರು ದಕ್ಷಿಣದಲ್ಲಿ ತೇಜಸ್ವಿ ಸೂರ್ಯ ಅವರು, BJP ಪಕ್ಷದ ತೇಜಸ್ವಿ ಸೂರ್ಯ ಅವರು 7,50,830 ಮತಗಳನ್ನು ತಗೊಂಡು ಗೆದ್ದಿದ್ದಾರೆ. ಕಾಂಗ್ರೆಸ್ ಪಕ್ಷದ ಸೌಮ್ಯ ರೆಡ್ಡಿ ಅವರು 7,73,747 ಮತಗಳನ್ನು ತಗೊಂಡು ಸೋತಿದ್ದಾರೆ. ಇನ್ನು ಮಂಡ್ಯದಲ್ಲಿ HD Kumaraswamy ಅವರು JDSನಿಂದ 8,51,881 ಮತಗಳನ್ನು ತಗೊಂಡು ಗೆದ್ದಿದ್ದಾರೆ. ಕಾಂಗ್ರೆಸ್ನ ವೆಂಕಟರಮಣೇಗೌಡ ಅವರು 5,67,261 ಮತಗಳನ್ನು ತಗೊಂಡು ಸೋತಿದ್ದಾರೆ. ಹಾಸನದಲ್ಲಿ ಶ್ರೇಯಸ್ ಪಟೇಲ್ ಅವರು ಕಾಂಗ್ರೆಸ್ ಪಕ್ಷ ಗೆದ್ದಿದ್ದಾರೆ, 6,72,988 ಮತಗಳನ್ನು ತಗೊಂಡಿದ್ದಾರೆ. ಪ್ರಜ್ವಲ್ ರೇವಣ್ಣ ಅವರು 6,30,339 ಮತಗಳನ್ನು ತಗೊಂಡು ಸೋತಿದ್ದಾರೆ. ಇನ್ನು ಬೆಂಗಳೂರು ಗ್ರಾಮಾಂತರದಲ್ಲಿ ಡಾಕ್ಟರ್ ಸಿ ಮಂಜುನಾಥ್ ಅವರು BJP ಪಕ್ಷದವರು, ಇವರು ಬಂದು 10,79,002 ಮತಗಳನ್ನು ತಗೊಂಡು ಗೆದ್ದಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದ DK Suresh ಅವರು 8,09,355 ಮತಗಳನ್ನು ತಗೊಂಡು ಸೋತಿದ್ದಾರೆ. ಇದೊಂದು ಹೈ ವೋಲ್ಟೇಜ್ ಕ್ಷೇತ್ರ ಅಂತಲೇ ಹೇಳ್ತಾ ಇದ್ರು. ಆಲ್ಮೋಸ್ಟ್ 2 ಲಕ್ಷ ಮತಗಳ ಅಂತರದಿಂದ ಡಾಕ್ಟರ್ ಸಿ ಮಂಜುನಾಥ್ ಅವರು ಗೆದ್ದಿದ್ದಾರೆ. ಇನ್ನು ಬಾಗಲಕೋಟೆಯಲ್ಲಿ BJP ಪಕ್ಷ ಗೆದ್ದಿದೆ. ಗದ್ದಿಗೌಡ ಚಂದನಗೌಡ 6,71,039 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ಸೋತಿರೋದು ಬಂದು ಸಂಯುಕ್ತ ಪಾಟೀಲ್ 6,02,640 ಮತಗಳನ್ನು ತಗೊಂಡಿದ್ದಾರೆ ಕಾಂಗ್ರೆಸ್ ಪಕ್ಷ. ಇನ್ನು ಬೆಂಗಳೂರು ಕೇಂದ್ರದಲ್ಲಿ PC Mohan BJP ಪಕ್ಷದವ್ರು ಗೆದ್ದಿದ್ದಾರೆ, 6,58,915. ಇನ್ನು ಮನ್ಸೂರ್ ಅಲಿ ಖಾನ್ ಕಾಂಗ್ರೆಸ್ ಪಕ್ಷದವರು 6,26,208 ಮತಗಳನ್ನು ತಗೊಂಡು ಸೋತಿದ್ದಾರೆ. ಬೆಳಗಾವಿಯಲ್ಲಿ ಜಗದೀಶ್ ಶೆಟ್ಟರ್ ಅವರು BJP ಗೆದ್ದಿದ್ದಾರೆ, 7,62,029 ಮತಗಳು. ಕಾಂಗ್ರೆಸ್ ಪಕ್ಷದ ಮೃಣಾಲ್ ಹೆಬ್ಬಾಳ್ಕರ್ ಅವರು ಸೋತಿದ್ದಾರೆ, 5,83,592 ಮತಗಳನ್ನು ತಗೊಂಡು. ಇನ್ನು ಬೀದರ್ನಲ್ಲಿ ಸಾಗರ್ ಖಂಡ್ರೆ ಅವರು ಗೆದ್ದಿದ್ದಾರೆ, 6,66,317 ಮತಗಳನ್ನು ತಗೊಂಡಿದ್ದಾರೆ ಕಾಂಗ್ರೆಸ್ಸು. ಇನ್ನು BJP ಸೋತಿದೆ, ಭಗವಂತ್ ಖೂಬಾ ಅವರು 5,37,442 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ಬಿಜಾಪುರದಲ್ಲಿ BJP ಗೆದ್ದಿದೆ, ರಮೇಶ್ ಜಿಣಜಿಣಿಗೆ ಅವರು 6,72,181 ಮತಗಳನ್ನು ತಗೊಂಡಿದ್ದಾರೆ. ಕಾಂಗ್ರೆಸ್ ಪಕ್ಷದ ರಾಜು ಅಲ್ಗೂರ್ ಅವರು ಸೋತಿದ್ದಾರೆ, 5,95,552 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ದಕ್ಷಿಣ ಕನ್ನಡದಲ್ಲಿ BJP ಗೆದ್ದಿದೆ, ಬ್ರಿಜೇಶ್ ಚೌಟ ಅವರು 7,64,132 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ಪದ್ಮರಾಜ್ ಪೂಜಾರಿ ಕಾಂಗ್ರೆಸ್ ಪಕ್ಷದವರು 6,14,924 ಓಟನ್ನು ತಗೊಂಡು ಸೋತಿದ್ದಾರೆ. ಇನ್ನು ದಾವಣಗೆರೆಯಲ್ಲಿ ಕಾಂಗ್ರೆಸ್ ಗೆದ್ದಿದೆ, ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಅವರು 6,33,059 ಮತಗಳನ್ನು ತಗೊಂಡಿದ್ದಾರೆ. ಇನ್ನು BJP ಸೋತಿದೆ, ಗಾಯತ್ರಿ ಸಿದ್ದೇಶ್ವರ್ ಅವರು 6,06,965 ಮತಗಳನ್ನು ತಗೊಂಡು. ನೆಕ್ಸ್ಟ್ ಬಂದು ಚಿಕ್ಕಬಳ್ಳಾಪುರ, ಇದರಲ್ಲಿ ಡಾಕ್ಟರ್ ಕೆ ಸುಧಾಕರ್ ಅವರು ಗೆದ್ದಿದ್ದಾರೆ. ಪ್ರದೀಪ್ ಈಶ್ವರ್ ಅವರು ಹೇಳಿದ್ರಲ್ಲ, ಸುಧಾಕರ್ ಅವರು ಗೆದ್ದರೆ ರಾಜೀನಾಮೆ ಕೊಡ್ತೀನಿ ಅಂತ, ಏನು ಮಾಡ್ತಾರೆ ಏನೋ ಗೊತ್ತಿಲ್ಲ. ಅದು ವೋಟಿಂಗ್ ಬಂದು ಸುಧಾಕರ್ ಅವರಿಗೆ 8,22,619 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ರಕ್ಷಾರಾಮಯ್ಯ ಅವರು 6,59,159 ಮತಗಳನ್ನು ತಗೊಂಡು ಸೋತಿದ್ದಾರೆ. ಇನ್ನು ಚಿಕ್ಕೋಡಿಯಲ್ಲಿ ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ಪ್ರಿಯಾಂಕಾ ಜಾರಕಿಹೊಳಿ 7,13,461 ಓಟನ್ನು ತಗೊಂಡಿದ್ದಾರೆ. ಇನ್ನು ಅಣ್ಣಾ ಸಾಹೇಬ್ ಅವರು BJP ಪಕ್ಷ ಸೋತಿದ್ದಾರೆ, 6,22,627 ಓಟನ್ನು ತಗೊಂಡಿದ್ದಾರೆ. ಇನ್ನು ಧಾರವಾಡದಲ್ಲಿ BJP ಗೆದ್ದಿದೆ. ಪ್ರಹ್ಲಾದ್ ಜೋಶಿ ಅವರು 7,16,231 ಓಟನ್ನು ತಗೊಂಡಿದ್ದಾರೆ. ವಿನೋದ್ ಅವರು ಕಾಂಗ್ರೆಸ್ ಪಕ್ಷದವರು ಸೋತಿದ್ದಾರೆ, 6,17,907 ಮತಗಳನ್ನು ತಗೊಂಡಿದ್ದಾರೆ. ಇನ್ನು ಗುಲ್ಬರ್ಗದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ರಾಧಾಕೃಷ್ಣ ಅವರು 6,52,321 ಓಟನ್ನು ತಗೊಂಡಿದ್ದಾರೆ. ಇನ್ನು ಸೋತಿರೋದು ಬಂದು BJP Umesh Jadhav 6,25,116 ಓಟನ್ನು ತಗೊಂಡಿದ್ದಾರೆ. ಇನ್ನು ಚಿತ್ರದುರ್ಗದಲ್ಲಿ ಬಂದು ಗೋವಿಂದ ಕಾರಜೋಳ BJP ಅವರು ಗೆದ್ದಿದ್ದಾರೆ, 6,84,890 ಓಟು. ಇನ್ನು ಸೋತಿರೋದು ಬಂದು ಕಾಂಗ್ರೆಸ್ಸು BN Chandrappa 6,36,769 ಓಟನ್ನು ತಗೊಂಡಿದ್ದಾರೆ. ಇನ್ನು ಹಾವೇರಿಯಲ್ಲಿ ಬಸವರಾಜ ಬೊಮ್ಮಾಯಿ ಅವರು ಗೆದ್ದಿದ್ದಾರೆ, 7,05,538 ಓಟನ್ನು ತಗೊಂಡಿದ್ದಾರೆ. ಸೋತಿರೋದು ಬಂದು ಕಾಂಗ್ರೆಸ್ಸು ಆನಂದಸ್ವಾಮಿಯವರು 6,62,025 ಓಟನ್ನು ತಗೊಂಡಿದ್ದಾರೆ. ಇನ್ನು ಕೋಲಾರದಲ್ಲಿ M Mallesh Babu JDS ಅವರು ಗೆದ್ದಿದ್ದಾರೆ, 6,91,481 ಓಟು. ಕಾಂಗ್ರೆಸ್ ಪಕ್ಷದ ಗೌತಮ್ ಅವರು ಸೋತಿದ್ದಾರೆ, 6,20,093 ಓಟು. ಕೊಪ್ಪಳದಲ್ಲಿ ಕಾಂಗ್ರೆಸ್ ಗೆದ್ದಿದೆ, ರಾಜಶೇಖರ್ ಹಿಟ್ನಾಳ್ 6,63,511 ಓಟು. ಸೋತಿರೋದು ಬಂದು BJP doctor Basavaraj ಅವರು 6,17,154 ಓಟು. ನೆಕ್ಸ್ಟ್ ಉಡುಪಿ ಚಿಕ್ಕಮಗಳೂರಲ್ಲಿ ಕೋಟಾ ಶ್ರೀನಿವಾಸ್ ಪೂಜಾರಿ BJP ಅವರು ಗೆದ್ದಿದ್ದಾರೆ, 7,32,234 ಓಟು. ಜಯಪ್ರಕಾಶ್ ಹೆಗಡೆ ಅವರು 7,73,059 ಕಾಂಗ್ರೆಸ್ ಅವರು ಸೋತಿದ್ದಾರೆ. ಇನ್ನು ಉತ್ತರ ಕನ್ನಡದಲ್ಲಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು BJP ಅವರು ಗೆದ್ದಿದ್ದಾರೆ, 7,82,495 ಓಟು. ಅಂಜಲಿ ನಿಂಬಾಳ್ಕರ್ ಕಾಂಗ್ರೆಸ್ ಅವರು 4,45,067 ಓಟನ್ನು ತಗೊಂಡು ಸೋತಿದ್ದಾರೆ. ಇನ್ನು ಲಾಸ್ಟ್ ಬಂದು ರಾಯಚೂರು ಕುಮಾರ ನಾಯಕ್ ಅವರು 6,70,966 ಕಾಂಗ್ರೆಸ್ ಪಕ್ಷ ಗೆದ್ದಿದೆ. ರಾಜಾ ಅಮರೇಶ್ ನಾಯಕ್ BJP 5,91,185 vote ಸೋತಿದ್ದಾರೆ. ಬಳ್ಳಾರಿಯಲ್ಲಿ ತುಕಾರಾಮ್ ಅವರು ಕಾಂಗ್ರೆಸ್ ಅವರು 7,30,845 ಓಟು ತಗೊಂಡು ಗೆದ್ದಿದ್ದಾರೆ. BJPಯ ಶ್ರೀರಾಮುಲು ಅವರು 6,31,853 ಓಟು ತಗೊಂಡು ಸೋತಿದ್ದಾರೆ. ಇನ್ನು ಶಿವಮೊಗ್ಗ ಬಂದು BY Raghavendra ಅವರು BJP 7,78,721 ಓಟನ್ನು ತಗೊಂಡು ಗೆದ್ದಿದ್ದಾರೆ. ಗೀತಾ ಶಿವರಾಜ್ ಕುಮಾರ್ ಅವರು ಸ್ಟಾರ್ ಕ್ಯಾಂಡಿಡೇಟು 5,95,006 ಓಟನ್ನು ತಗೊಂಡು ಸೋತಿದ್ದಾರೆ. ಇನ್ನು ತುಮಕೂರಲ್ಲಿ ಬಂದು ವಿ ಸೋಮಣ್ಣ ಗೆದ್ದಿದ್ದಾರೆ, BJP 7,20,946 vote. ಕಾಂಗ್ರೆಸ್ನ ಮುದ್ದಹನುಮೇಗೌಡ ಅವರು 5,45,352 ಓಟು ತಗೊಂಡು ಸೋತಿದ್ದಾರೆ. ಈ ಲೆಕ್ಕಾಚಾರದ ಪ್ರಕಾರ BJP 17, Congress 9, JDS 2 ಸ್ಥಾನಗಳನ್ನು ತಗೊಂಡಿದೆ. ಮತ್ತೊಮ್ಮೆ NDA ಒಕ್ಕೂಟ ಅಧಿಕಾರಕ್ಕೆ ಬರ್ತಾ ಇದೆ. ಸೊ ಕಳೆದ ಬಾರಿ 1 ಸ್ಥಾನ ಇದ್ದಂತಹ ಕಾಂಗ್ರೆಸ್ಸು ಈಗ 9 ಸ್ಥಾನಕ್ಕೆ ಹೋಗಿದೆ. ಇದಕ್ಕೂ ಕೂಡ ಗ್ಯಾರಂಟಿ ಯೋಜನೆಗಳ ಕಾರಣ ಅಂತಲೇ ಹೇಳ್ಬೋದು. ಎಲ್ಲಿ ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಡ್ತಾರೆ ಅನ್ನೋ ಕಾರಣಕ್ಕೂ ಕೂಡ ಓಟ್ ಹಾಕಿದ್ದಾರೆ. ಜೊತೆಗೆ ಕಾಂಗ್ರೆಸ್ನ ಕಟ್ಟ ಫಾಲೋವರ್ಸ್ ಏನಿರ್ತಾರೆ ಅವ್ರದ್ದು ಕೂಡ ಓಟ್ ಬಿದ್ದೇ ಬಿದ್ದಿರುತ್ತೆ. ಇನ್ನು ಈ ಗ್ಯಾರಂಟಿ ಯೋಜನೆ ಕಾಂಗ್ರೆಸ್ ಸೋತಿದೆ, ಗ್ಯಾರಂಟಿ ಯೋಜನೆಗಳನ್ನು ನಿಲ್ಲಿಸ್ಬಿಟ್ಟಿದ್ದಾರೆ ಅಂತ ಆಲ್ರೆಡಿ ಪೋಸ್ಟ್ಗಳು ಹರಿದಾಡ್ತಾ ಇದೆ. ಖಂಡಿತ ಇಲ್ಲ, ಗ್ಯಾರಂಟಿ ಯೋಜನೆಗಳು ಸದ್ಯಕ್ಕೆ ನಿಲ್ಲಿಸಿಲ್ಲ. ಬಟ್ ನಿಲ್ಲಿಸಲ್ಲ ಅಂತ ಹೇಳೋಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ನಾನು ಮುಂಚೆ ವಿಡಿಯೋಗಳಲ್ಲಿ ತಿಳಿಸಿರೋಂಗೆ ಗೃಹಲಕ್ಷ್ಮಿ ಯೋಜನೆ ಒಂದಕ್ಕೆ 35,000 ಕೋಟಿ ರೂಪಾಯಿ ಹಣ ಬೇಕಾಗಿದೆ. ಆಲ್ರೆಡಿ ಸರ್ಕಾರ ಸಾಕಷ್ಟು ಸಾಲವನ್ನು ಮಾಡಿದೆ. ಬರೀ ಕಾಂಗ್ರೆಸ್ ಪಕ್ಷ ಅಂತ ಹೇಳ್ತಿಲ್ಲ ನಾನು, ಬಂದಿರುವಂತಹ ಪ್ರತಿಯೊಂದು ಸರ್ಕಾರಗಳು ಕೂಡ ಸಾಲ ಮಾಡೇ ಮಾಡ್ತವೆ. ಕೆಲವೊಂದು ಪ್ರಾಪರ್ಟಿಗಳನ್ನು ಅಡ ಇಟ್ಟು ಕೂಡ, ಸರ್ಕಾರಿ ಪ್ರಾಪರ್ಟಿಗಳನ್ನು ಅಡ ಇಟ್ಟು ಕೂಡ ಹಣವನ್ನು ತಗೊಂಡಿದ್ದಾರೆ. ಅದೇ ರೀತಿ ಈ ಸರ್ಕಾರದಲ್ಲೂ ಕೂಡ ಸಾಲ ಜಾಸ್ತಿನೇ ಆಗ್ತಾಯಿದೆ. ಸಾಲದಲ್ಲೇ ಸರ್ಕಾರ ನಡೀತಿದೆ ಅಂತ ಹೇಳ್ಬೋದು. ನಾನು ಈಗಲೂ ಹೇಳ್ತಾ ಇದ್ದೀನಿ, ಆ BJPಯವರು ಬಂದಾಗ ಸಾಲ ಮಾಡಿಲ್ಲ ಅಂತಲ್ಲ, ಎಲ್ಲರೂ ಮಾಡಿದ್ದಾರೆ. ಜೊತೆ ಈಗಲೂ ಕೂಡ ಸಾಲ ಜಾಸ್ತಿನೇ ಇದೆ. ಆ ಕಾರಣಕ್ಕೋಸ್ಕರ ಈ ಯೋಜನೆಗಳನ್ನ ನಿಲ್ಲಿಸಲ್ಲ ಅಂತಲೂ ಹೇಳೋಕ್ಕಾಗಲ್ಲ. ಬಟ್ ನಿಲ್ಲಿಸಿದ್ದಾರೆ ಅಂದರೆ ಅದು ಖಂಡಿತ ತಪ್ಪು. ಈಗ ಸದ್ಯಕ್ಕಂತೂ ನಿಲ್ಲಿಸಿಲ್ಲ. ಈಗ ಎಲೆಕ್ಷನ್ ರಿಸಲ್ಟ್ ಬಂದಿರೋದ್ರಿಂದ ಇನ್ನೊಂದು 2-3 ತಿಂಗಳು ಯಾವುದೇ ರೀತಿಯಾದಂತಹ ಸಮಸ್ಯೆ ಇಲ್ಲ. ನೆಕ್ಸ್ಟ್ ಬೇರೆ ಹಿಂಗೆ ಆರ್ಥಿಕ ಹೊರೆ ಯಾವ್ದಾದ್ರು ಕಾರಣ ಕೊಟ್ಟು ನಿಲ್ಲಿಸಿದ್ರು ನಿಲ್ಲಿಸ್ಬೋದು, ಬಟ್ ಕನ್ಫರ್ಮಾಗಿ ಹೇಳೋಕ್ಕಾಗಲ್ಲ. ನೆಕ್ಸ್ಟ್ ಎಲೆಕ್ಷನ್ಗೆ ಹೊಡೆತ ಬೀಳುತ್ತೆ ಅನ್ನೋ ಕಾರಣಕ್ಕೋಸ್ಕರ ಇನ್ನೂ 4 ವರ್ಷ ಇದೆ, ಅದೇ ಪ್ರಾಬ್ಲಮ್ ಇರೋದು. ಇನ್ನೊಂದು 1-2 ವರ್ಷ ಆಗಿದ್ದರೆ ಕಂಟಿನ್ಯೂ ಮಾಡಿರ್ತಿದ್ರೋ ಏನೋ, ಬಟ್ ಇನ್ನೂ 4 ವರ್ಷ ಟೈಮ್ ಇರೋದ್ರಿಂದ 4 ವರ್ಷ ಈ ಯೋಜನೆಗಳನ್ನೆಲ್ಲ ಮುಂದುವರಿಸ್ಬೇಕು ಅಂದರೆ ಇನ್ನಷ್ಟು ಸಾಲ ಆಗಬಹುದು. ಆ ಕಾರಣಕ್ಕೋಸ್ಕರ ನಿಲ್ಲಿಸ್ತಾರೋ ಅಥವಾ ಸದ್ಯಕ್ಕಂತೂ ನಿಲ್ಲಿಸಿಲ್ಲ, ಅದು ಖಚಿತವಾಗಿದೆ. ಯಾವುದೇ ರೀತಿಯಾದಂತಹ ಅನೌನ್ಸ್ಮೆಂಟ್ ಕೂಡ ಸರ್ಕಾರದಿಂದ ಬಂದಿಲ್ಲ. ಯಾಕಂದರೆ ಕೆಲವೊಂದು ಪೋಸ್ಟ್ಗಳೆಲ್ಲ ಹರಿದಾಡಿದೆ. ನನಗೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡಿದರು, ನಿಂತೋಗಿದೆಯಾ, ನೆಕ್ಸ್ಟ್ ಮಂತಿಂದ ಬರಲ್ವಾ ಅಂತ. ಸದ್ಯಕ್ಕೆ ಯಾವುದೇ ನಿಲ್ಲಿಸಿಲ್ಲ, ಏನು ಬರ್ತಾಯಿದೆ ರೆಗ್ಯುಲರಾಗಿ ಬರ್ತಾ ಹೋಗುತ್ತೆ. ಸರ್ಕಾರದಿಂದ ಅಧಿಕೃತವಾಗಿ ಅನೌನ್ಸ್ಮೆಂಟ್ ಬಂದ ನಂತರ ಅಷ್ಟೇ ಇದು ಸಾಧ್ಯ. ಅವ್ರು ನಿಲ್ಲಿಸ್ತೀವಿ ಅಂತ ಕೂಡ ಹೇಳಿಲ್ಲ, ಬಟ್ ನಿಲ್ಲಿಸಲ್ಲ ಅಂತ ಕೂಡ ಯಾವುದೇ ರೀತಿಯಾದಂತಹ ಗ್ಯಾರಂಟಿ ಇಲ್ಲ. ಯಾಕಂದರೆ ಆರ್ಥಿಕ ಹೊರೆ ಜಾಸ್ತಿನೇ ಆಗ್ತಾಯಿದೆ. ಅಂದರೆ ಎಲ್ಲ ಹಣ ಕೂಡ ಇದಕ್ಕೆ ಹಾಕಬೇಕಾಗಿರೋದ್ರಿಂದ ಬೇರೆ ಯಾವುದೇ ರೀತಿಯಾದಂತಹ ಅಭಿವೃದ್ಧಿ ಮಾಡೋದಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಸೊ ಇನ್ನೊಂದು 2-3 ತಿಂಗಳುಗಳ ಕಾಲ ಯಾವುದೇ ರೀತಿಯಾದಂತಹ ಅನೌನ್ಸ್ಮೆಂಟ್ ಬರೋ ಸಾಧ್ಯತೆ ಇಲ್ಲ. ಯಾಕಂದರೆ ಈಗ ತಾನೇ ಎಲೆಕ್ಷನ್ ಮುಗಿದಿರೋದ್ರಿಂದ ಜನ ಸಿಕ್ಕಾಪಟ್ಟೆ ಅಸಮಾಧಾನ ವ್ಯಕ್ತಪಡಿಸ್ಬೋದು. ಅಸಮಾಧಾನ ಅನ್ನೋದಕ್ಕಿಂತ ಆಕ್ರೋಶ ವ್ಯಕ್ತಪಡಿಸ್ಬೋದು. ಆ ಕಾರಣಕ್ಕೋಸ್ಕರ ಸದ್ಯ ಇನ್ನೊಂದು 3-4 ತಿಂಗಳು ಈ ಬಗ್ಗೆ ಮಾತುಕತೆ ಬರಲ್ಲ ಅನ್ನುವಂತಹ ಒಂದು ನಂಬಿಕೆ ಇದೆ. ಸೊ ಇನ್ನೊಂದು 3-4 ತಿಂಗಳು ಇದು ಕಂಟಿನ್ಯೂ ಆಗುತ್ತೆ. ಆನಂತರ ಏನಾದರೂ ಅನೌನ್ಸ್ಮೆಂಟ್ ಮಾಡ್ತಾರಾ ಅಥವಾ ಇನ್ನೂ 4 ವರ್ಷ ಕಂಟಿನ್ಯೂ ಮಾಡ್ತಾರಾ ಈ ಯೋಜನೆಗಳನ್ನು ಅದನ್ನು ಕಾದು ನೋಡಬೇಕಾಗಿದೆ. ಈ ಫ್ರೀ ಬಸ್ ಯೋಜನೆ ಕಂಟಿನ್ಯೂ ಆದರೂ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ಸ್ವಲ್ಪ ಆಲೋಚನೆ ಮಾಡ್ಬೋದು ಅನ್ನುವಂತಹ ಮಾತುಗಳು ಕೇಳಿ ಬಂದಿದೆ. ಯಾಕಂದರೆ ಗೃಹಲಕ್ಷ್ಮಿ ಯೋಜನೆಯೇ ತುಂಬ ದೊಡ್ಡ ಮಟ್ಟದ, ಇಡೀ ದೇಶದಲ್ಲಿ ಮಹಿಳೆಯರಿಗೆ ಮಾಡಿರುವಂತಹ ಅತಿ ದೊಡ್ಡ ಯೋಜನೆ ನಮ್ಮ ರಾಜ್ಯದ ಗೃಹಲಕ್ಷ್ಮಿ ಯೋಜನೆಯೇ. ಸೊ ಇದರಿಂದ ಸಿಕ್ಕಾಪಟ್ಟೆ ಆರ್ಥಿಕ ಹೊಡೆತ ಬರುತ್ತೆ. ಸೊ ಇನ್ನೊಂದು 4-5 ತಿಂಗಳವರೆಗೆ ಕಾದು ನೋಡಬೇಕು, ಇದನ್ನು ಕಂಟಿನ್ಯೂ ಮಾಡ್ತಾರಾ ಅಥವಾ ಬೇರೆ ಎಲ್ಲ ಯೋಜನೆಗಳನ್ನು ಇಟ್ಕೊಂಡು ಗೃಹಲಕ್ಷ್ಮಿ ಯೋಜನೆ ಮಾತ್ರ ನಿಲ್ಲಿಸ್ತಾರಾ, ಅಥವಾ ಎಲ್ಲ ಯೋಜನೆಗಳನ್ನು ನಿಲ್ಲಿಸ್ತಾರಾ, ಅಥವಾ ಎಲ್ಲ ಯೋಜನೆಗಳನ್ನು ಕಂಟಿನ್ಯೂ ಮಾಡ್ತಾರಾ ಅಂತ ಇನ್ನೊಂದು 4-5 ತಿಂಗಳು ಯಾವುದೇ ರೀತಿಯಾದಂತಹ ಪ್ರಾಬ್ಲಮ್ ಅಂತೂ ಇಲ್ಲ. ಅದ ನಂತರ ಸರ್ಕಾರದ ನಡೆ ಏನಿರುತ್ತೆ ಅದನ್ನು ಕಾದು ನೋಡಬೇಕಷ್ಟೇ. ಸದ್ಯಕ್ಕೆ ಯಾವುದೇ ರೀತಿಯಾದಂತಹ ತೊಂದರೆ ಇಲ್ಲ, ಎಲ್ಲ ಕಂಟಿನ್ಯೂ ಆಗ್ತಾದೆ. ಅನ್ನಭಾಗ್ಯ ಹಣ ಎಲ್ಲವೂ ಕೂಡ ಈಗೇನು ರೆಗ್ಯುಲರ್ ಆಗಿ ಬರ್ತಿದೆ ಅದು ಬರ್ತಾನೆ ಇರುತ್ತೆ. ಇನ್ನು ಒಂದಷ್ಟು ಜನರಿಗೆ ಒಂದು 5 to 10% ಜನರಿಗೆ ಯಾವುದೇ ರೀತಿಯಾದಂಥ ಹಣ ಬಂದಿಲ್ಲ, ಏನೂ ತೊಂದರೆ ಇಲ್ಲ ಅಂದರೆ, ಬಟ್ ಅದನ್ನು ಏನೇ ಮಾಡಿದ್ರು ಸಾರ್ಟ್ ಔಟ್ ಮಾಡೋಕ್ಕಾಗ್ತಿಲ್ಲ. ಸುಮ್ಮ ಟೆಕ್ನಿಕಲ್ ತೊಂದರೆ ಅಂತ ಹೇಳ್ತಾರೆ, ಇಲ್ಲಾಂದರೆ ಟ್ಯಾಕ್ಸ್ ಕಟ್ತಾ ಇದ್ದೀರಾ ಅಂತಾರೆ. ಪಾಪ ಟ್ಯಾಕ್ಸೇ ಕಟ್ಟಿಲ್ಲದೆ ಇರೋರ್ಗೂ ಕೂಡ ಸಾಕಷ್ಟು ಜನರಿಗೆ ಹಣ ಬಂದಿಲ್ಲ. ಸೊ ಇನ್ನೊಂದು 4-5 ತಿಂಗಳು ಅದರ ನಂತರ ಸರ್ಕಾರದ ಒಂದು ನಿರ್ಧಾರ ಏನು, ಆ ಬೆಳವಣಿಗೆಗಳನ್ನು ನೋಡಿಕೊಂಡು ಈ ಒಂದು 5-10% ಜನರಿಗೆ ಯಾರಿಗೆ ಹಣ ಬಂದಿಲ್ಲ ಅವರು ಬೇರೆ ರೀತಿಯಾದಂತಹ ಒಂದು ಏನಾದರೂ ಸೊಲ್ಯೂಷನ್ ಸಿಗುತ್ತಾ ಅಂತ ಕಾದು ನೋಡಬೇಕಾಗಿದೆ ಅಷ್ಟೇ. ಸೊ ಯಾರು ಕೂಡ ಬಹಳ ಅರ್ಜೆಂಟ್ ಅರ್ಜೆಂಟ್ ಮಾಡಿಕೊಂಡು ದೇವ್ರ ದರ್ಶನಗಳಿಗೆ ಹೋಗಬೇಡಿ. ಆರಾಮಾಗಿ ದರ್ಶನ ಮಾಡುವಂಥವ್ರು ಆರಾಮಾಗಿ ಹೋಗಿ ದರ್ಶನ ಮಾಡ್ಕೊಂಡು ಬನ್ನಿ ಅಷ್ಟೇ. ಇದಿಷ್ಟು ಇವತ್ತಿನ ವಿಡಿಯೋ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ನಿಮ್ಮ ನಿಮ್ಮ ಕ್ಷೇತ್ರದಲ್ಲಿ ನಿಮ್ಮ ಕ್ಷೇತ್ರ ಯಾವುದು ಅಂತ ಅಂದ್ಬಿಟ್ಟು ಕಮೆಂಟನ್ನು ಮಾಡಿ, ನಿಮ್ಮ ಕ್ಷೇತ್ರದಲ್ಲಿ ಯಾರು ಗೆದ್ದಿದ್ದಾರೆ ಅಂತ ಅಂದ್ಬಿಟ್ಟು ಕಮೆಂಟನ್ನು ಮಾಡಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.